ಸರಿ
ಏ ಸರ್ ಸರ್
ಹ್ಞೂ ಯಾರು?
ಸರ್ ಈಗ ಬೆಳಗಾವಿ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ಹೆಸರನ್ನು ತಾವು ರೈಲ್ವೆ ನಿಲ್ದಾಣಕ್ಕೆ ಹೆಸರು ಶಿಫಾರಸು ಮಾಡಿದ್ರಿ ಸರ್ಕಾರಕ್ಕೆ.
ಹ್ಞೂ
ಅಂದರೆ ಬರೀ ಶಿಫಾರಸು ಮಾಡುವಂತಕ್ಕ ಹಂತಕ್ಕೆ ನಿಂತು ಬಿಡ್ತದ ಅಥವಾ ಮುಂದಿನ ಕೇಂದ್ರ ಸರ್ಕಾರ ಮೇಲೆ ಒತ್ತಡ?
ಅದು ನಮ್ಮ ಡ್ಯೂ ನಮ್ಮ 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 ಡ್ಯೂಟಿ ಅಲ್ಲ ಅದು. ನಮ್ಮದು ಶಿಫಾರಸು ಮಾಡೋದು ಅಷ್ಟೇ ಡ್ಯೂಟಿ. ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು, ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ. ಸೊ ಇಂಥವು ಭಾಳಷ್ಟು ಈಗಾಗಲೇ ರಿಕಮೆಂಡ್ ಮಾಡಿದ್ರಿ, ಕೆಲವು ಮಾಡಿದಾರೆ, ಇನ್ನು ಕೆಲವು ಪೆಂಡಿಂಗ್ ಇದಾವೆ, ಮಾಡಿದ್ರೆ ಒಳ್ಳೇದು.
ಬಿಹಾರ ಒಂದು ಎಲೆಕ್ಷನ್ದಲ್ಲಿ ತೀವ್ರ ಹಿನ್ನಡೆ ಆಗತ್ತೆ ಸರ್ ಪಕ್ಷಕ್ಕೆ.
ಅದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು, ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ ಬಹುಶಃ. ಯಾವುದು ಏನೋ ಅಂತ ಮಾಡಲಿಕ್ಕೆ ನಾವು ಫೇಲ್ ಆಗಿದೆ, ಅದಕ್ಕೆ ಈ ರಿಸಲ್ಟ್ ಬಂದಿದೆ.
ಏನು ಇರ್ಬೋದು ಸರ್? ಏನು ಏನಾದರೂ
ಗೊತ್ತಿಲ್ಲ, ಅಲ್ಲಿ ಸ್ಟಡಿ ಮಾಡ್ಬೇಕು. ಯಾಕಂದ್ರೆ ನಾವು ಅಲ್ಲಿ ಅದರಿಂದ ಭಾಳ ದೂರ ಇದ್ದೀವಿ.
ಸರ್, ಈ ಈ ಬಾರಿ ನಿರೀಕ್ಷೆ ಐತೆ ಸರ್, ಬಿಹಾರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಾ ಏನು
ಬಿಹಾರದಲ್ಲಿ
ಇಂಥ ಆಸೆ ಭಾಳಷ್ಟು ಆಸೆ ಇಟ್ಕೊಂಡಿದ್ರಿ ಎಲ್ಲರೂ. ಹರಿಯಾಣದಲ್ಲಿ ಕೂಡ ನಾವು ಭಾಳ ಹತ್ತಿರದಿಂದ ಸೋತೀವಿ. ಸೊ ಕೆಲವು ರಾಜ್ಯದಲ್ಲಿ ಭಾಳ ಹತ್ತಿರದಿಂದ ಸೋತೀವಿ, ಕೆಲವನ್ನ ಭಾಳ ಇದೆಲ್ಲ ಆಗೋದು ಚುನಾವಣೆಯಲ್ಲೆಲ್ಲ ನಡೆಯುವಂಥ ವ್ಯವಸ್ಥೆ ಅಷ್ಟೆ.
ರಾಜ್ಯ BJP ರಾಜ್ಯ ಬಿಜೆಪಿ ನಾಯಕರು
E V E V E V M ಬಗ್ಗೆನೂ ಸಾಕಷ್ಟು ಆರೋಪಗಳು ಬರ್ತಿದೆ.
ಅದು ಇದೆ, ಮೊದಲಿಂದ ಇದೆ, ಕೊನೆವರೆಗೆ ಇದ್ದೇ ಇರೋದು. ಅದು ಇ ವಿ ಎಮ್ ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ. ಅದನ್ನು ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ಫುಲ್ ಇರುವವರೆಗೆ.
ಬಿಜೆಪಿ ನಾಯಕರು
ಈಗೇನು ಆಗಿದೆ ಅಂತೀರಾ ಸರ್? ಈಗ
ಹಾಂ
ಅಲ್ಲಿ ಏನಾದರೂ ವರ್ಕೌಟ್ ಆಗಿದೆ ಅಂತ
ಆಗಿದೆ ಅಂತೀರಾ ಅಥವಾ ಹೇಗೆ ಸರ್, ವರ್ಕೌಟ್ ಆಗಿದೆ ಅಂತ?
ನೋಡಿ, ಸ್ಟಾರ್ಟಿಂಗಿಂದ ಅದ್ರ ಬಗ್ಗೆ ಎಲ್ಲರೂ ಡೌಟ್ ಮಾಡ್ತಿದ್ದಾನೆ. ಆದರೆ ಅದನ್ನು ಸ್ಪಷ್ಟೀಕರಣ ಕೊಡೋದು ಅದು ಆಗೋದಿಲ್ಲ ಅನ್ನೋದನ್ನು ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಸ್ಪಷ್ಟಪಡಿಸಿದಾಗ ಅದಕ್ಕೊಂದು ಕ್ಲಾರಿಟಿ ಇಲ್ಲ ಅಂದ್ರೆ ನನಗೆ ಈ ರೋಗ ಇದೆ, ಇದು ರೋಗ ಇದೆ, ಅದು ವಾಸಿ ಆಗೋಲ್ಲ ವಾಸಿ ಆಗೋಲ್ಲ ಅಂತ ಹಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರು ರೀ? ಚುನಾವಣಾ ಆಯೋಗ. ಅವ್ರ ಮೇಲೆ ಸರ್ಕಾರ ಇದೆ, ಅವರೇ ಅದಕ್ಕೆ ಒಂದು ಇತಿಶ್ರೀ ಹಾಡ್ಬೇಕಂತ.
ಸರ್, ಇವು ರಾಜ್ಯ ಬಿಜೆಪಿ
ಸರ್, ಈಗ ಅಲ್ಲಿ.
ಎಸ್,
ರಾಜ್ಯ ಬಿಜೆಪಿ ನಾಯಕರು ಇದೇ ಒಂದು ಫಲಿತಾಂಶ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಮರುಕಳಿಸ್ತಂತ.
ಅದು ನೋಡೋಣ, ಇನ್ನೂ ದೂರ ಇದೆ, ಮೂವತ್ತು ತಿಂಗಳಿದೆ ಇನ್ನೂ. ಆಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ಅಥವಾ ಅಷ್ಟು ದೂರಿಂದ ಈಗ ಚರ್ಚೆ ಮಾಡೋದು ಅನಾವಶ್ಯಕ ಈಗ.
ಸರ್, ನಿನ್ನೆ.